ಹಲೋ, ನೀವು ನೋಡ್ತಾ ಇದ್ದೀರಾ Filmibeat Kannada YouTube channel. ನಾನು ರಶ್ಮಿ. ಕನ್ನಡದ ಸ್ಟಾರ್ ನಟರು ಈಗ ಯಶಸ್ವಿ ನಿರ್ಮಾಪಕರು. ಎಸ್, Sandalwood ನ ಸಕ್ಸಸ್ಫುಲ್ ಸ್ಟಾರ್ ನಟರಿಗೆ ಈಗ ನಿರ್ಮಾಣದ ಕನಸು ಹೆಚ್ಚಾಗ್ತಾ ಇದೆ. ಕನ್ನಡದ ನಾಯಕ ನಟರು ನಟನೆ ಮಾಡೋದ್ರ ಜೊತೆ ಜೊತೆಗೆ ನಿರ್ಮಾಪಕರಾಗಿಯೂ ಕೆಲಸ ಮಾಡ್ತಾ ಇದ್ದಾರೆ. ಕನ್ನಡದ ನಟರಾದ Upendra, ಪುನೀತ್, Darshan, Sudeep ಸೇರಿದಂತೆ ಸಾಕಷ್ಟು ಹೀರೋಗಳು ತಮ್ಮ ಹೋಮ್ ಬ್ಯಾನರ್ ನಲ್ಲಿ ಸಿನಿಮಾವನ್ನ ಮಾಡ್ತಾ ಇದ್ದಾರೆ. ಈಗೀಗ ನಟರು ತಮ್ಮ ಸಿನಿಮಾಗೆ ತಾವೇ ಬಂಡವಾಳ ಹಾಕಿ ಯಶಸ್ವಿ ಆಗ್ತಾ ಇದ್ದಾರೆ. ಇನ್ನು ಕೆಲವು ನಟರು ತಮ್ಮ ಬ್ಯಾನರ್ ನಲ್ಲಿ ವಿಭಿನ್ನವಾದ ಸಿನಿಮಾಗಳನ್ನ ಮಾಡೋದಕ್ಕೆ ಕೂಡ ಮುಂದಾಗ್ತಾ ಇದ್ದಾರೆ. ಇನ್ನು ಈ ಲಿಸ್ಟ್ ಅಲ್ಲಿ ಯಾವೆಲ್ಲ ಸ್ಟಾರ್ಸ್ Producers ಆಗಿದ್ದಾರೆ, ಹಾಗೆ ತಮ್ಮ ಬ್ಯಾನರ್ ಅಲ್ಲಿ ಯಾವ ರೀತಿಯ ಚಿತ್ರವನ್ನ ನಿರ್ಮಿಸ್ತಾ ಇದ್ದಾರೆ ಅದರ ಡೀಟೇಲ್ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಪವರ್ ಸ್ಟಾರ್ Puneeth Rajkumar ಇತ್ತೀಚೆಗಷ್ಟೇ ತಮ್ಮ ಸ್ವಂತ ನಿರ್ಮಾಣ ಸಂಸ್ಥೆಯನ್ನ ಶುರು ಮಾಡಿದ್ರು. ಕವಲುದಾರಿ ಎಂಬ ಸಿನಿಮಾಕ್ಕೆ ಪುನೀತ್ ಈಗ ನಿರ್ಮಾಪಕರಾಗಿದ್ದು, ಗೋಧಿ ಬಣ್ಣ ಸಾಧಾರಣ ಮೈಕಟ್ಟು ಖ್ಯಾತಿಯ ನಿರ್ದೇಶಕ ಹೇಮಂತ್ ರಾವ್ ಈ ಚಿತ್ರವನ್ನ ಡೈರೆಕ್ಟ್ ಮಾಡ್ತಾ ಇದ್ದಾರೆ. ಇನ್ನು ರಿಯಲ್ ಸ್ಟಾರ್ Upendra ಸಹ ಕಳೆದ ವರ್ಷ ತಮ್ಮ Upendra ಪ್ರೊಡಕ್ಷನ್ಸ್ ಬ್ಯಾನರ್ ಅನ್ನ ಶುರು ಮಾಡಿದ್ರು. ಉಪ್ಪಿಟ್ಟು ಸಿನಿಮಾ Upendra ಪ್ರೊಡಕ್ಷನ್ಸ್ ಅಡಿಯಲ್ಲಿ ಬಂದ ಮೊದಲ ಸಿನಿಮಾವಾಗಿದೆ. ಹಾಗೆ Darshan ಈಗಾಗಲೇ ತಮ್ಮ ತೂಗುದೀಪ ನಿರ್ಮಾಣ ಸಂಸ್ಥೆಯನ್ನ ಹೊಂದಿದ್ದಾರೆ. ನವಗ್ರಹ, ಬುಲ್ಬುಲ್ ಚಿತ್ರಗಳು Darshan ಅವರ ಬ್ಯಾನರ್ ನಲ್ಲಿ ಬಂದ ಪ್ರಮುಖ ಸಿನಿಮಾಗಳು. ಇದರ ಜೊತೆಗೆ ನಟ Sudeep ಕೂಡ ಈ ಹಿಂದೆನೆ ನಿರ್ಮಾಪಕರಾಗಿದ್ದಾರೆ. ಸಿನಿಮಾದ ಜೊತೆ ಕಿರುತೆರೆಯ ವಾರಸ್ದಾರ ಧಾರಾವಾಹಿಯನ್ನ Sudeep ನಿರ್ಮಾಣ ಮಾಡ್ತಾ ಇದ್ದಾರೆ. ಇನ್ನು ನಟ Ganesh ಗೋಲ್ಡನ್ ಮೂವೀಸ್ ಎಂಬ ತಮ್ಮ ಓನ್ ಬ್ಯಾನರ್ ಹೊಂದಿದ್ದಾರೆ. ಹಾಗೆ ಕಿರಿಕ್ ಪಾರ್ಟಿ ಚಿತ್ರದ ಮೂಲಕ ನಟ Rakshit Shetty ಕೂಡ ಈಗ ನಿರ್ಮಾಪಕರಾಗಿದ್ದಾರೆ. ನಟ ಅಜಯ್ ರಾವ್ ಮತ್ತು Sathish Ninasam ಈಗಾಗಲೇ ತಮ್ಮ ನಟನೆಯ ಕೆಲ ಚಿತ್ರಗಳಿಗೆ ತಾವೇ ನಿರ್ಮಾಪಕರಾಗಿದ್ದಾರೆ. ಅಜಯ್ ಕೃಷ್ಣಲೀಲಾ ಚಿತ್ರವನ್ನ ನಿರ್ಮಾಣ ಮಾಡಿದ್ದು, ಸತೀಶ್ ರಾಕೆಟ್ ಚಿತ್ರವನ್ನ ಪ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಹೀಗೆ ಹಲವಾರು ನಟರು ಹೀರೋ ರೋಲ್ ಅಲ್ಲಿ ಕಾಣಿಸಿಕೊಂಡು ಇದೀಗ ನಿರ್ಮಾಪಕರಾಗಿ ತೆರೆ ಹಿಂದೆನೂ ಕೆಲಸ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ, ನಿಮ್ಮ ಒಪಿನಿಯನ್ಸ್ ಏನು ಅನ್ನೋದನ್ನ ನಮ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಮತ್ತಷ್ಟು ಸುದ್ದಿಗೆ ನೀವು ಮರಿಬೇಡಿ Subscribe ಮಾಡಿ ನಮ್ಮ Filmibeat Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.
ಹಾಯ್, ನಾನು ಶ್ರದ್ಧಾ ಶ್ರೀನಾಥ್.
ನಾನು ನಿಮ್ಮ ಶೀತಲ್ ಶೆಟ್ಟಿ.
ನಾನು ನಿಮ್ಮ ಪ್ರೀತಿಯ ಅದಿತಿ ಪ್ರಭುದೇವ ಮಾತಾಡ್ತಾ ಇದ್ದೀನಿ.
ಎಲ್ಲ Sandalwood ಮೂವೀಸ್ ಅಪ್ಡೇಟ್ಸ್ಗೆ
Sandalwood ಸುದ್ದಿಗಳಿಗೆ
ನನ್ನ ಸಿನಿಮಾ ಅಪ್ಡೇಟ್ಸ್ಗೆ
Filmibeat YouTube channel
subscribe ಮಾಡಿ.